Thiruchitrambalam Gurudeva.
Thiruchitrambalam.
ನಮಃ ಶಿವಾಯಂ ವಾಳ್ಗೆ.
ನಮಃ ಶಿವಾಯ.
ನಮಃ ಶಿವಾಯಂ ವಾಳ್ಗೆ.
ವಾಳ್ಗೆ.
ಆ ಗುರುದೇವ.
ನಮಃ ಶಿವಾಯ ವಾಳ್ಗೆ, ನಾನಂದ ವಾಳ್ಗೆ.
ಆ ಗುರುದೇವ.
ಆಯ್ತಲ್ಲ?
ಆ ಗುರುದೇವ.
ಪರಂಪೊರುಳು ಆದಿಪೊರುಳು ಶಿವಂದ ತುಣೆ ವಾಳ್ಗೆ.
ವಾಳ್ಗೆ. ಆ ಗುರುದೇವ.
ಮತ್ತೆಂತ ವಿಶೇಷ ಹೇಳಿದ್ರೆ?
ಆ ಗುರುದೇವ. ಗುರುದೇವ, ಸರ್ವವೂ ಶಿವಮಯಂ, ಪ್ರತಿಯೊಂದು ಜೀವರಾಶಿಯೂ ಶಿವನೇ, ಮನುಷ್ಯನು ಶಿವನೇ, ಎಲ್ಲ ಶಿವನೇ. ಆದರೂ ಆ ಮಾಯಾಶಕ್ತಿ ಯಾಕೆ ಮನುಷ್ಯನ ಕೈಲಿ ದಾಟಕ್ಕಾಗಲ್ಲ ಗುರುದೇವ?
ಅದೇ ಸತ್ಯ. ಮಾಯೆ ಎಂಬುದು ಸತ್ಯದ ಒಳಗಿರುವುದು.
ಆ ಗುರುದೇವ.
ಅರ್ಥ ಆಯ್ತಾ?
ಆ ಗುರುದೇವ. ಆ ಗುರುದೇವ.
ಮಾಯೆ ಎಂಬುದು ಸತ್ಯದ ಒಳಗಿರುವುದು.
ಆ ಗುರುದೇವ.
ಅರ್ಥ ಆಯ್ತಾ?
ಆ ಗುರುದೇವ.
ಅದಕ್ಕೆ ಅರ್ಥ ಏನು ಗೊತ್ತುಂಟಾ?
ಆ ಗುರುದೇವ.
ಮಾಯೆ ಸತ್ಯ ಒಳಗಿರುವುದು ಅಂತ.
ಆ ಗುರುದೇವ.
ಅಷ್ಟು ಸುಲಭ ಇಲ್ಲ ಅಂತ ಹೇಳುದು.
ಆ ಗುರುದೇವ.
ಅದು ಒಂದು ಮುಖದ ಎರಡು ನಾಣ್ಯ ಇದ್ದ ಹಾಗೆ. ಈ ಸತ್ಯ ಮತ್ತು ಮಾಯೆ ಇವೆರಡೂ ಬೇಕು.
ಆ ಗುರುದೇವ. ಆ ಗುರುದೇವ.
ಈ ಕಡೆಯಿಂದ ನೋಡಿದ್ರೆ ಅದರ ಒಳಗೆ ಇದು, ಈ ಕಡೆ ನೋಡಿದ್ರೆ ಇದರ ಒಳಗೆ ಅದು.
ಆ ಗುರುದೇವ.
ಅದನ್ನು ಭೇದಿಸುವುದು, ಅದನ್ನು ಸ್ಫುಟಗೊಳಿಸುವುದು, ಅದನ್ನು ಹೊರಗೆ ತರುವುದು, ಅದು ಸಾಧನೆ.
ಆ ಗುರುದೇವ. ಆ ಗುರುದೇವ.
ಅದು ಜೀವನ್ಮುಕ್ತಿ.
ಆ ಗುರುದೇವ.
ಅದು ಪರಮಾತ್ಮನ ಹತ್ರ ಹೋಗಿ ಸೇರುವುದು.
ಆ ಗುರುದೇವ.
ಅದು ಆ ಶಿವನ ಹತ್ರ ಹೋಗಿ ಸೇರುವುದು.
ಆ ಗುರುದೇವ.
ಅಲ್ಲಿಗೆ ಸೇರಿದವರು, ಎಲ್ಲಿಗೆ ಆ ಶಿವನ ಹತ್ರ ಸೇರಿದವರು ಉಂಟಲ್ಲ, ಅವರು ಹೇಳುದು ಸರ್ವಂ ಶಿವಮಯಂ.
ಆ ಗುರುದೇವ. ಆ ಗುರುದೇವ. ಆ ಗುರುದೇವ.
ಆ ಶಿವನನ್ನು ಹೇಗೆ ನೋಡ್ತಾರೆ ಗೊತ್ತುಂಟ? ಒಂದು ಗುರುವಿನ ಸ್ಥಿತಿಯಲ್ಲಿ ನೋಡ್ತಾರೆ.
ಆ ಗುರುದೇವ.
ಈ ಪ್ರಪಂಚದಲ್ಲಿ ಶಿವನಿಗೆ ಅಂತೇಳಿ ಯಾವ ಸ್ಥಿತಿ ಇಲ್ಲ.
ಆ ಗುರುದೇವ. ಆ ಗುರುದೇವ.
ತತ್ವ, ಒಂದು ಶಕ್ತಿ.
ಆ ಗುರುದೇವ. ಆ ಗುರುದೇವ.
ಆ ಶಕ್ತಿ ಶೂನ್ಯ ಶಕ್ತಿ, ಅಲ್ಲಿ ಏನಿಲ್ಲ ಅಲ್ಲಿ.
ಆ ಗುರುದೇವ. ಆ ಗುರುದೇವ.
ಅರ್ಥ ಆಯ್ತಾ?
ಆ ಗುರುದೇವ.
ಅದು ಸತ್ಯವಾದ ವಿಚಾರ. ಶೂನ್ಯವನ್ನು ತಿಳಿಯುವುದು.
ಆ ಗುರುದೇವ.
ಶೂನ್ಯವೇ ಎಂಥದುಂಟು ಇಲ್ಲಿ?
ಆ ಗುರುದೇವ.
ಏನಾರು ಉಂಟಾ?
ಇಲ್ಲ ಗುರುದೇವ.
ಏನಿಲ್ಲ ಇಲ್ಲಿ.
ಆ ಆ ಗುರುದೇವ.
ಇದು ನಾವು ಹೇಳುದು ಮಾತ್ರ. ಅರ್ಥ ಆಯ್ತಾ?
ಆ ಗುರುದೇವ.
ನಾವು ಹೇಳುದು ಮಾತ್ರ ಇಲ್ಲಿ.
ಆ ಗುರುದೇವ.
ಎಲ್ಲ ನಮ್ಮದು ಅದು ಇದು ಏನಾರು ಉಂಟಾ? ಎಲ್ಲ ಏನಿಲ್ಲ, ಶೂನ್ಯ.
ಆ ಗುರುದೇವ.
ಈ ಶೂನ್ಯ ಸ್ಥಿತಿಯಲ್ಲಿರುವ ಮನುಷ್ಯ ಆ ಶೂನ್ಯ ಸ್ಥಿತಿಯನ್ನು ಅನುಭವಿಸಬೇಕು ಅಂತ ಹೇಳುದು.
ಆ ಗುರುದೇವ.
ಆ ಶೂನ್ಯ ಸ್ಥಿತಿಯನ್ನು ಯಾವಾಗ ಒಬ್ಬ ಅನುಭವಿಸ್ತಾನೋ ಆಗ ಅವನಿಗೆ ಆ ಶಿವಮಯ ಅಂದ್ರೆ ಅಂತ ಗೊತ್ತಾಗ್ತದೆ.
ಆ ಗುರುದೇವ. ಆ ಗುರುದೇವ.
ಸರ್ವಂ ಶಿವಮಯ
ಆ ಗುರುದೇವ. ಆ ಗುರು ಆ ಗುರುದೇವ.
ಅಲ್ವಾ? ಈಗ ದೇಹ ಉಂಟು, ದೇಹದೊಳಗಿದ್ದಾನೆ ಆತ್ಮ ಇರುವುದು, ಜೀವಾತ್ಮ ಇರುವುದು, ಹೊರಗೇನಿಲ್ಲ ಅಲ್ಲ.
ಆ ಗುರುದೇವ. ಆ ಗುರುದೇವ.
ಹಾಗೆ ಎಲ್ಲ ಮಾಡುದು ಆ ಜೀವಾತ್ಮ.
ಆ ಗುರುದೇವ. ಆ ಗುರುದೇವ.
ಎಲ್ಲ ವಿಷಯ ಮಾಡುದು ಆ ಜೀವಾತ್ಮ.
ಆ ಗುರುದೇವ.
ಎಲ್ಲ ವಿಷಯ ಜೀವಾತ್ಮ ಮಾಡುವಾಗ ಸ್ವಲ್ಪ ಯೋಚನೆ ಮಾಡಬೇಕು.
ಆ ಗುರು ಅದೇ ಗುರುದೇವ ಎಲ್ಲ.
ಈ ದೇಹ ಏನಾದ್ರು ಮಾಡ್ತದ? ದೇಹ ಮಾಡುದಾದ್ರೆ ಈ ದೇಹಕ್ಕಷ್ಟು ಬೆಲೆ ಇರ್ತಿದ್ರೆ ಸತ್ತು ಹೋದ ಬಾಡಿ ಕೂಡ ಕೆಲಸ ಮಾಡ್ತದೆ.
ಹೌದು ಗುರುದೇವ.
ಆಗುದಿಲ್ಲ.
ಹೌದು.
ಈಗ ನೀನು ಏನು ಮಾಡುದಾದ್ರೂ ಕೂಡ, ಎಂಥದೇ ಮಾಡುದಾದ್ರೂ ಕೂಡ, ಅರ್ಥ ಆಯ್ತಾ?
ಗುರುದೇವ. ಗುರುದೇವ.
ನಿನ್ನ ಒಳಗೆ ಆ ಜೀವಾತ್ಮ ಪರ್ಮಿಷನ್ ಕೊಡದೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಆ ಜೀವಾತ್ಮ ಹುಡುಕಬೇಕು. ಆ ಜೀವಾತ್ಮದಲ್ಲಿ ರಿಜಿಸ್ಟರ್ ಆದ್ರೆ ಮಾತ್ರ ಆ ಶಿವನ ಹತ್ರ ಹೋಗೋಕ್ಕಾಗ್ತದೆ. ಮತ್ತು ದೇಹ ಎಂಬುದೆಲ್ಲ ಅದು ಚೇಂಜ್ ಆಗ್ತಾನೆ ಇರ್ತದೆ. ಈ ದೇಹದಿಂದ ಆ ದೇಹ, ಆ ದೇಹದಿಂದ ಆ ದೇಹ, ಆ ದೇಹದಿಂದ ಆ ದೇಹಕ್ಕೆ ಹೋಗ್ತಾನೆ ಇರ್ತದೆ. ಈಗ ಅನೇಕ ಋಷಿಮುನಿಗಳು, ಅರ್ಥ ಆಯ್ತಲ್ಲ? ಒಂದು ದೇಹ ಬಿಟ್ಟು ಒಂದು ದೇಹ, ಒಂದು ದೇಹ ಬಿಟ್ಟು ಒಂದು ದೇಹ, ಒಂದು ದೇಹ ಬಿಟ್ಟು ಒಂದು ದೇಹ, ಪರಕಾಯ ಪ್ರವೇಶ.
ಗುರುದೇವ.
ಆಗ್ತದಾ?
ಗುರುದೇವ.
ಇಲ್ಲಿ ಮರಣ ಎಂಬುದಿಲ್ಲ ಅಂತ ಹೇಳುದು. ಎಲ್ಲ ಹೋಗ್ತಾನೇ ಇರುದು ಅಂತ ಹೇಳುದು.
ಗುರುದೇವ.
ಹೋಗ್ತಾನೆ ಇರ್ತದೆ. ಅದು ಎಷ್ಟು ದೂರ ಹೋಗ್ತದೆ ಅಂತ ಗೊತ್ತಿಲ್ಲ. ಆದ ಕಾರಣ ಇನ್ಫಿನಿಟಿ, ಅನಂತ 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 ಅನಂತ.
ಗುರುದೇವ.
ಭಗವಂತ ಹೇಗೆ ಹಾಗೆ, ಗೊತ್ತಾಯ್ತಲ್ಲ?
ಗುರುದೇವ. ಗುರುದೇವ.
ಈ ಜೀವಾತ್ಮವು ಭಗವಂತನ ಒಟ್ಟಿಗೆ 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 ಹೋಗ್ತಾನೆ ಇರ್ತದೆ.
ಗುರುದೇವ.
ಹೋಗಿ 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 ಕೊನೆಯ ಸ್ಥಿತಿಯಲ್ಲಿ ರೀಚ್ ಆಗ್ತದೆ.
ಗುರುದೇವ.
ಆ ರೀತಿ ರೀಚ್ ಆದವರಿಗೆ ಸರ್ವಂ ಶಿವಮಯಂ ಅಂತ ಹೇಳಲಿಕ್ಕೆ ಆಗ್ತದೆ.
ಗುರುದೇವ. ಗುರುದೇವ.
ಮತ್ತೆ ಆಸೆ ಹಿಡಿದ ಮನುಷ್ಯನಿಗೆ, ಮೋಹ ಹಿಡಿದ ಮನುಷ್ಯನಿಗೆ, ಸಾವಿರ ವಿಶೇಷ ಸುಖ ಇರುವವನಿಗೆ ಶಿವ ಅಂದ್ರೆ ಏನಂತೇಳಿ ಅರ್ಥವೇ ಆಗುದಿಲ್ಲ. ದೇವರು ಅಂತ ಹೇಳಿದ್ರೆ ಏನಂತೇಳಿ ಅರ್ಥ ಆಗುದಿಲ್ಲ.
ಗುರುದೇವ.
ಗುರು ಅಂದ್ರೆ ಏನು ಅಂತೇಳಿ ಅರ್ಥ ಆಗುದಿಲ್ಲ.
ಗುರುದೇವ.
ಒಂದಂತೂ ಸತ್ಯ, ಕೋಟಿ ಬಾರಿ ಹೇಳಿದ್ದೇನೆ, ಇನ್ನು ಇದನ್ನೇ ಹೇಳ್ತಾ ಇರ್ತೇನೆ.
ಗುರುದೇವ. ಗುರುದೇವ.
ಎಲ್ಲವೂ ವಿಧಿ ನಿಯಮದಂತೆ ನಡೆಯುತ್ತೆ. ನೀನು ಏನು ಪಡ್ಕೊಂಡು ಬಂದಿದ್ದಿ ಅದೇ ನಡೆಯುತ್ತೆ. ನಿನ್ನ ಯೋಗದಲ್ಲಿ ಉಂಟಾ? ಉಂಟು. ಅದನ್ನು ಅನುಭವಿಸಬೇಕು ಅಂತ ಇದೆಯಾ? ಅದನ್ನು ಅನುಭವಿಸ್ತಿ. ಜ್ಞಾನಿ ಆಗ್ಬೇಕು ಅಂತ ಇದೆಯಾ? ಜ್ಞಾನಿ ಆಗ್ತಿ. ಒಂದು ಮಿನಿಸ್ಟರ್ ಆಗ್ಬೇಕು ಅಂತ ಇದೆಯಾ? ಮಿನಿಸ್ಟರ್ ಆಗ್ತಿ. ಅದಕ್ಕೆ ಏನೆಲ್ಲ ಬೇಕು ಅವಾಗ ಕೇಳ್ಬೋದು. ಯೋಗದಲ್ಲಿದ್ದ ಸುಮ್ಮನೆ ಕೂತ್ಕೊಂಡ್ರೆ ಆಗ್ತದ?
ಗುರುದೇವ.
ಇದೇ ಅಜ್ಞಾನ. ಅದಕ್ಕೆ ಏನೆಲ್ಲ ಬೇಕು, ಅದಕ್ಕೆ ಯಾವ ಸಿದ್ಧತೆಗಳೆಲ್ಲ ಬೇಕು, ಅದನ್ನೆಲ್ಲ ಭಗವಂತ ನಿನಗೆ ಆಲ್ರೆಡಿ ಕೊಟ್ಟಾಗಿದೆ ಎಲ್ಲ ವಿಷಯ.
ಗುರುದೇವ.
ಅರ್ಥ ಆಯ್ತಾ?
ಗುರುದೇವ.
ವಿಷಯ ಹೇಳೋದು ನಾನು. ಆ ಪ್ರಯತ್ನ, ಬುದ್ಧಿ, ಶಕ್ತಿ, ಅದು ಇದು, ಆ ಕಡೆ ಈ ಕಡೆ ಎಲ್ಲ ಹೇಳ್ತಾರಲ್ಲ, ನಾನು ಮಾಡಿದೆ, ನಾನು ಇಲ್ಲಿ ಮಾಡ್ತಾ ಇಲ್ಲ, ಅದು ಆಲ್ರೆಡಿ ಆಗ್ತಾ ಇರೋದು.
ಗುರುದೇವ. ಗುರುದೇವ.
ಅವನನ್ನು ಪಡ್ಕೊಳ್ಳುವಂಥದ್ದು ಅಷ್ಟೇ.
ಗುರುದೇವ.
ಈ ಸತ್ಯವನ್ನು ನಾವು ತಿಳಿತಾ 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 ಹೋಗುವಾಗ ಸೂಕ್ಷ್ಮ ಆಗಲಿಕ್ಕೆ ಸಾಧ್ಯ ಅಂತ ಹೇಳೋದು.
ಗುರುದೇವ.
ಅರ್ಥ ಆಯ್ತಲ್ಲ? ನೀ ಮಾಯೆಯೊಳಗೂ ಮಾಯೆ ನಿನ್ನೊಳಗೂ.
ಗುರುದೇವ.
ಅರ್ಥ ಆಯ್ತಾ?
ಗುರುದೇವ.
ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.